ನಾನೊಬ್ಬ ಪುಟ್ಟ ಕಲಾವಿದ, ಇನ್ನೂ ಕೆಲ ಸಿನಿಮಾಗಳು ಮಾಡಬೇಕು ಅಂತ ಟ್ರೈ ಮಾಡ್ತಾ ಇರ್ತೀನಿ. ಸೊ ಎಲ್ಲ ಡೈರೆಕ್ಟರ್ಸ್ಗೆ ಮೆಸೇಜ್ ಹಾಕ್ತಾ ಇರ್ತೀನಿ, ಕ್ಯಾಚ್ ಆಫೀಸರ್ಸ್ ಥರ, ಸರ್ ಏನಾದ್ರು ಇದ್ರೆ ಹೇಳಿ, ಏನಾದ್ರು ಇದ್ರೆ ಹೇಳಿ ಅಂತ. ಒಂದ್ಸರಿ ಅಮ್ಮ ನಾನು ಒಂದು ನಾಟಕ ಮಾಡ್ತಿರುವಾಗ ಅಭಿಷೇಕ್ ಸರ್ ಅವರಮ್ಮ ನಮ್ಮ ನಾಟಕ ನೋಡೋಕೆ ಬಂದಿದ್ರು. ಅದ್ರಲ್ಲಿ ನಾನು ಆ, ತೃತೀಯ ಲಿಂಗ ಪಾತ್ರ ಮಾಡಿದೆ. ಸೊ ಅಮ್ಮಗೆ ಅದು ತುಂಬ ಇಷ್ಟ ಆಗಿ, ನನ್ನ ಮಗ ಸಿನಿಮಾ ಮಾಡಿದಾಗ ನಿಂಗೆ ಹೇಳ್ತೀನಪ್ಪ ಅಂತ ಹೇಳಿದರು. ಆಮೇಲೆ ಆ ಒಂದು ಮಾತಿಗೆ ಅಭಿಷೇಕ್ ಸರ್ ಫೋನ್ ಮಾಡಿ, ಇಮ್ರಾನ್ ನೀವು, ನಾನು ಅಭಿಷೇಕ್ ಮಾತಾಡ್ತಾ ಇರೋದು, ಒಂದು ನಿಮಿಷ ಒಂದು ದಿವಸ ಮನೆಗೆ ಬಂದು ಕಾಣಿ ಅಂತ ಹೇಳಿದ್ರು. ಅವಾಗ ಹೋದೆ, ಈ ಥರ ಪಾತ್ರ ಇದೆ, ಬಟ್ ನಿಮ್ಮ ಏಜ್ಗಿಂತ ಅದು ಡಬಲ್ the age ಪಾತ್ರ ಮಾಡ್ತೀರಂದ್ರು. ಸರ್ ಇಂಥದಕ್ಕೆ ಕಾಯ್ತಾ ಇರ್ತೀನಿ ಸರ್ ನಾನು, ಏನಾದರೂ ಡಿಫ್ರೆಂಟ್ ಆಗಿರುತ್ತೆ ನೋಡೋಕ್ಕೆ ಮಾಡೋಕ್ಕೆ. ಸೊ ಅದಕ್ಕೆ first of all Abhishek sir, thank you, thank you so much sir, thank you ಇಲ್ಲಿಂದ. Because the dedication level ಆಗಲಿ ಎಲ್ಲರೂ ಹೇಳ್ತಾ ಇದ್ದಾರೆ, ನಾನು ಹೇಳೋದ್ರಲ್ಲಿ ಹೊಸದು ಏನಿಲ್ಲ, but he's different. First cinema ಅಂತ ಅನ್ಸೋದೇ ಇಲ್ಲ. ಯಾರೇ ಅಂದ್ರು ಈ ಸಿನಿಮಾ ಈ ಟೀಸರ್ ನೋಡಿದ ತಕ್ಷಣ ಯಾರು ಹೇಳಲ್ಲ this is his first project ಅಂತ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಯಾಕಂದ್ರೆ ಅಷ್ಟು ವರ್ಕ್ ಬ್ಯಾಕ್ ಎಂಡ್ ವರ್ಕ್ ಆಗಿದೆ. ಆ್ಯಂಡ್ ಅಗ್ನಿ ಸರ್, ದೊಡ್ಡಪ್ಪನ ಎಲ್ಲರೂ ದೊಡ್ಡಪ್ಪ ಅಂತಾನೆ ಕರೆಯೋದು, ನಾವು ದೊಡ್ಡಪ್ಪ ಅಂತಾನೆ ಕರಿತಾ ಇದ್ವಿ ಸೆಟ್ಟಲ್ಲಿ. ಅಗ್ನಿ ಸರ್ನ ನಾನು ಟೂ ತೌಸಂಡ್ ಲೆವೆನಲ್ಲಿ ನಾನು ರೇಡಿಯೋ ಮಿರ್ಚಿದಲ್ಲಿ ಕೆಲಸ ಮಾಡ್ತಾ ಇರುವಾಗ ಮೀಟ್ ಮಾಡಿದ್ದೆ. ಅದು ಅಗ್ನಿ ಸರ್ಗೂ ಮತ್ತೆ ಬಚ್ಚನ್ ಸರ್ಗೆ. ಸೊ ನಾನು ಸೆಟ್ಟಲ್ಲಿ ಇದ್ದಾಗ ಫಸ್ಟ್ ಹೇಳಿತ್ತು, sir I met you two thousand ಅಂದ್ರೆ ಅದೇ ತಾನೇ ಅವತ್ತಿದೆ ಅಂತ. ಅವ್ರ ಮೆಮೊರಿ ಟೂ ತೌಸಂಡ್ ಲೆವೆನಲ್ಲಿ ಏನಾಗಿತ್ತು ಎಲ್ಲ ನೆನಪಿತ್ತು. ಅಷ್ಟು ಚೆನ್ನಾಗಿ he remembers everything. And ಅವ್ರ ಜೊತೆ ಕೆಲಸ ಮಾಡಿತ್ತು, it's my honour, it's ನಂಗೆ ತುಂಬ ಖುಷಿ ಆಯಿತು. I am lucky to work with you sir. And Devendra sir, producer sir, thank you so much sir, opportunity ಕೊಟ್ರಿ. ಆ್ಯಂಡ್ ಮೇನ್ ಇಂಪಾರ್ಟೆಂಟ್ಲಿ ಪೇಮೆಂಟ್ ಕೊಟ್ಬಿಟ್ರಿ, <laughs> ಟೈಮಿಗೆಲ್ಲ ಪೇಮೆಂಟ್ ಸಿಕ್ತು. So thank you so much. And uncle, thank you so much. ಆದರೆ ಈ ಸಿನಿಮಾದಲ್ಲಿ ಒಂದು ಶಾಟ್ ಇತ್ತು, ಅದನ್ನ I think most appreciate ಮಾಡಿತ್ತು ಅಂಕಲ್ ನೀವೇ ನನಗೆ. ಆ ಶಾಟ್ ಮಾಡಿದಾಗ ನನಗೂ ಅನ್ಲಿಲ್ಲ ಅಷ್ಟು ಚೆನ್ನಾಗಿ ಬಂತ ಅಂತ, ಬಟ್ ಅಂಕಲ್ ನೋಡಿ ತುಂಬ ಚೆನ್ನಾಗಿ ಮಾಡಿದೆ ಕಣೋ, ತುಂಬ ಚೆನ್ನಾಗಿ ಮಾಡಿದೆ ಅಂತೆ. Thank you uncle. Sanjay sir ಕೂತಿದ್ದಾರೆ. ಸಂಜಯ್ ಸರ್ ನಂಗೆ ನೆನಪಿದೆಯೋ ಅವ್ರಿಗೆ ನೆನಪಿದೆಯೋ ನನಗೆ ಗೊತ್ತಿಲ್ಲ. ಅವ್ರು ಒಂದು ವೆಬ್ ಸೀರೀಸ್ ಮಾಡಿದ್ರು, ಅದರಲ್ಲೂ ನಾನು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದೆ. ಟೂ ತೌಸಂಡ್ ಏಯ್ಟಲ್ಲಿ ಮಾಡಿದ್ದಿತ್ತು, eighteen. And the star Samyuktha ma'am, ನಿಮ್ಮ ಬಗ್ಗೆ ಹೇಳೋಕ್ಕೆ ಸಾಕಾಗಲ್ಲ, ಸಿನಿಮಾ ನೋಡಿದಾಗನೇ ಗೊತ್ತಾಗತ್ತೆ. ಏ ಇನ್ನೇನು ಹೇಳೋಣ ಹೇಳಿ, ಎಲ್ಲ ಎಲ್ಲ ನೀವೇ ಮಾಡಿಬಿಟ್ರೆ ನಾವು ಸ್ವಲ್ಪ ಇರ್ಬೇಕು ತಾನೆ. ಎಲ್ಲ ನೀವೇ ತೊಗೊಂಡೋಗ್ತಾ ಇದ್ದೆ ಕ್ರೆಡಿಟ್, ಅಷ್ಟು ಚೆನ್ನಾಗಿ ಮಾಡಿಬಿಟ್ಟಿದ್ದೀರಾ ಎಲ್ಲ. Everything is talking about you only. ನಮ್ಮ ಬಗ್ಗೆ ಇನ್ನೂ ಸ್ವಲ್ಪ ಹೇಳ್ಬೇಕಲ್ಲ, ಸೊ ಜಾಸ್ತಿ ಮಾತಾಡೋದು ಬೇಡ ನಿಮ್ಮ ಬಗ್ಗೆ. <laughs> So I just I am very happy that I am part of the film.